ವಿಧಾತ ವಿಶ್ವನಾಥ, ಅನುದಿನವೂ ನಾನು ನಿನ್ನೆದುರು ಇರಬಹುದೇ? ಜಗದೊಡೆಯನೇ, ಅನುಕ್ಷಣವೂ ನಾನು ನಿನ್ನೆದುರು ಮಣಿದು ನಿಲ್ಲಬಹುದೇ? ಅನಂತ ಆಕಾಶದಡಿಯ ಏಕಾಂತದಲ್ಲಿ ಮಿಂದು ನಿರವ ಶಾಂತತೆಯ ಮಡಿಲಲ್ಲಿ ಇಂದು ನಾನು ನಿನ್ನೆದುರು ನಿಲ್ಲಬಹುದೇ? ಅನವರತ ದುಡಿಯುವ, ಕಷ್ಟ ಸಹಿಸುವ, ಪ್ರಯತ್ನಗಳ ಪರಾಕಾಷ್ಠೆ ಮಾಡುವ, ಲಗುಬಗೆಯಿಂದ ಕಾಯಕಕ್ಕೆ ಹೊರಡುವ ಜನರ ಗೌಜು ಗದ್ದಲದ ನಡುವೆಯೂ ನಾನು ನಿನ್ನೆದುರು ನಿಲ್ಲಬಹುದೇ? ನನ್ನೆಲ್ಲ ಇತಿ ಕರ್ತವ್ಯಗಳನ್ನು ಮುಗಿಸಿದ ನಂತರ ಹೇ ಪ್ರಭುವೇ, ಒಂಟಿಯಾಗಿ ಮೌನವಾಗಿ ನಾನು ನಿನ್ನೆದುರು ನಿಲ್ಲಬಹುದೇ? ವಿಧಾತ ವಿಶ್ವನಾಥ, ನಾನು ನಿನ್ನೆದುರು ನಿಲ್ಲಬಹುದೇ? ನಿಲ್ಲಬಹುದೇ?